ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಅವರನ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ನೆನೆವಗೆ ಮನೆಯೇನೋ ಮಠವೇನೋ ಮಥವೇನೋ, ನೆನೆಯದವನು ಪರ್ವತದ ಕೊನೆಗಿದ್ದರೇನು, ಮನವು ಮೊದಲನೇ ಬ್ರಹ್ಮ ಸರ್ವಜ್ಞ ಅಂಥೇಳಿ ಸರ್ವಜ್ಞ ಬಹಳ ಸುಂದರವಾದಂಥ ಒಂದು ವಚನವನ್ನು ಅನುಗ್ರಹಿಸಿದ. ಅಲ್ಲಿ ಏನು ಹೇಳ್ತಾನ ಸರ್ವಜ್ಞ ಅಂತಂದ್ರೆ, ಮನಸ್ಸನ್ನು ಧ್ಯಾನದೊಳಗೆ ಮಗ್ನಗೊಳಿಸುವಂಥವನಿಗೆ ಮನೆಯಾಗಿದ್ದರೆ ಏನ, ಮಠದಾಗಿದ್ದರೆ ಏನ, ಯಾವ ಜಾತಿಯೊಳಗಿದ್ದರೆ ಏನ, ಅವ ತನ್ನ ಮನಸ್ಸನ್ನು ಏಕಾಗ್ರಗೊಳಿಸುವ ಶಕ್ತಿ ಪಡ್ಕೊಂಡಾನ. ಮತ್ತು ಯಾವನ ಮನಸ್ಸು ಏಕಾಗ್ರತೆಯ ಶಕ್ತಿನ ಪಡ್ಕೊಂಡಿಲ್ಲ, ಅವನು ಓದು ಗುಡ್ಡದ ತುದಿ ಮೇಲೆ ಕುಂಡ್ರಿಸ್ರೂ ಸಹಿತ ಅದೇನೂ ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಅವನ ಮನಸ್ಸು ಮತ್ತು ಮನ್ಯಾಗ ಬರ್ತೈತಿ. ಆದ್ರೆ ಮನಸ್ಸು ಗಟ್ಟಿತ್ತಪ್ಪ ಅಂದ್ರೆ ಮನ್ಯಾಗ ಇದ್ದರೂ ಸಹಿತ ಅವನ ಮನಸ್ಸು ಬ್ರಹ್ಮದಲ್ಲಿನ ಲೀನವಾಗಿರ್ತೈತಿ. ಅದಕ್ಕೆ ನೀ ಹುಡುಕುವಂತಹ ಬ್ರಹ್ಮ ನಿನ್ನ ಮನಸ್ಸನ ಐತಿ, ನೀನ ಬ್ರಹ್ಮನಿದ್ದೀಯೋ. ಹರಿದಾಡುವಂತಹ ಮನಸ್ಸನ್ನು ಗಟ್ಟಿಯಾಗಿ ಒಂದು ಕಡೆ ಹಿಡಿದಿಪ ಅಂದ್ರೆ ನೀನ ಬ್ರಹ್ಮ, ಬ್ರಹ್ಮನ ಮೂಲನ ಮನಸ್ಸು ಅಂಥೇಳಿ ಬಹಳ ಸುಂದರವಾಗಿ ಸರ್ವಜ್ಞ ಹೇಳಿದ. ಹಂಗೆ ತಮ್ಮ ಮನಸ್ಸನ್ನು ಏಕಾಗ್ರವಾಗಿ ಹಿಡ್ಕೊಂಡು ತುರ್ಯಾತೀತ ಸ್ಥಿತಿಯ ಆನಂದವನ್ನು ಅನುಭವಿಸಿದಂಥ ಅನೇಕ ಪುಣ್ಯಾತ್ಮರೊಳಗೆ ಸಿದ್ಧಾರೂಢ ಅಪ್ಪನವರ ಒಂದು ಸಮಕಾಲೀನರಾದಂಥ ಗದುಗಿನ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳು ಒಬ್ಬರು. ರೋಣ ಇದು ಒಂದು ಪುಣ್ಯ ಗ್ರಾಮ. ಇಲ್ಲಿ ಲಿಂಗನಗೌಡರು ಮತ್ತು ಬಸ್ಸಮ್ಮ ಅನ್ನುವಂಥ ದಂಪತಿಗಳು ಪಾಕನಾಕರೆಡ್ಡಿ ಮನೆತನದವರು, ಅತ್ಯಂತ ಸಾತ್ವಿಕ ಸ್ವಭಾವದಿಂದ ತಮ್ಮ ಜೀವನ ಸಾಗಿಸ್ತಿದ್ರು. ಅವರಿಗೆ ಮಕ್ಕಳಾಗಿದ್ದಿಲ್ಲ. ಆವಾಗ ತಾಯಿ ಬಸ್ಸಮ್ಮ ಅಂತೂ ಒಂದು ಥರ ಶರಣಿ ಶರಣಿ ಇದ್ದಂಗನೇ ಇದ್ಲಕ್ಕಿ.
ಹೊಸಳ್ಳಿಯಿಂದ ಬೂದೀಶ್ವರರು ಸಂಚಾರ ಮಾಡ್ಕೋತ ತಮ್ಮ ಶಿಷ್ಯರನ್ನು ಕರ್ಕೊಂಡು ರೋಣದ ಮೇಲೆ ಹಾದು ಹೊಂಟಿದ್ರು. ಆವಾಗ ರೋಣದೊಳಗೆ ವಸ್ತಿ ಮಾಡಬೇಕಾಗಿತ್ತು. ಹಂಗಂದ್ರೆ ಎಲ್ಲಿ ವಸ್ತಿ ಮಾಡಬೇಕು ಅಂದಾಗ ಬೂದೀಶ್ವರರ ಶಿಷ್ಯರು ಅಪರಂಪಾರ ಶಿಷ್ಯ ಬಳಗ, ಇಲ್ಲ ನಮ್ಮ ಲಿಂಗನಗೌಡ್ರು ಏನದಾರ ಅವರು ಮತ್ತು ಅವರ ಧರ್ಮಪತ್ನಿ ಅತ್ಯಂತ ಸಾತ್ವಿಕ ದಂಪತಿಗಳು. ಒಂದು ಥರ ಸಂಸಾರದೊಳಗಿದ್ರೂ ಸಹಿತ ಸನ್ಯಾಸದಕ್ಕಿಂತ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡಿದಂಥ ಪುಣ್ಯಾತ್ಮರು, ಅವ್ರ ಮನೆಗೆ ಹೋಗೋಣ ಅಂದ್ರು ಅವರು. ಆವಾಗ ಹೊಸಳ್ಳಿ ಬೂದೀಶ್ವರರು ಏಳ್ನೂರ ಎಪ್ಪತ್ತೈದು ವರ್ಷ ಬದುಕಿದಂಥವ್ರು. ಅವ್ರು ಏನಂದ್ರಂದ್ರೆ, ಹಂಗಂದ್ರೆ ಆ ಬಸ್ಸಮ್ಮ ಅಷ್ಟ ಸಾಧ್ವಿ ಶಿರೋಮಣಿ ಏನಪ್ಪ, ಹಂಗಂದ್ರೆ ಹೋಗೇ ಬಿಡು ನಡ್ರಿ ಅಂದ್ರೆ ಅವ್ರು. ಹೋದರು ಲಿಂಗನಗೌಡರು, ಬಸ್ಸಮ್ಮ ತಾಯಿ ಭಾಳ ವಿಶೇಷವಾಗಿ ಅವರನ್ನು ಸ್ವಾಗತ ಮಾಡಿದರು. ಎಲ್ಲರಿಗೂ ಸಹಿತ ಸ್ನಾನದ್ದು, ಪೂಜೆಯದು, ಪ್ರಸಾದದ ವ್ಯವಸ್ಥೆ ಮಾಡಿದರು. ಪ್ರಸಾದ ಬಡಿಸ್ಬೇಕಾಗಿತ್ತು. ಬಸಮ್ಮ ತಾಯಿ ಅಡುಗೆ ಮನೆಯಾಗಿಂದ ಬಂದ ಹೊಸಳ್ಳಿ ಬೂದೀಶ್ವರರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಬುದ್ಧಿ, ಈಗ ನಿಮಗೆ ಪ್ರಸಾದ ಬಡಿಸ್ಬೇಕಾಗೈತಿ, ನಿಮ್ಮ ಮನುಷ್ಯನೊಳಗೆ ಏನು ಸಂಕಲ್ಪ ಮಾಡ್ಕೊಂಡು ಬಂದಿದ್ರು ಅದನ್ನು ಮೊದಲು ಬಡಿಸ್ಲಿಯೋ, ಏನು ಎಲ್ಲರಿಗೂ ಮಾಡಿದ ಅಡುಗೆ ಮೊದಲು ಬಡಿಸ್ಲಿಯೋ ಅಂತ ಕೇಳಿದ್ಲಿಕ್ಕೆ ಬಸಮ್ಮ. ಹೊಸಳ್ಳಿ ಬೂದೀಶ್ವರರಿಗೆ ಮೈ ರೋಮಾಂಚನವಾಯಿತು. ಅವ್ರ ಮನೆಗೆ ಹೋಗೋಕ್ಕಿಂತ ಮೊದಲ ಹೊಸಳ್ಳಿ ಬೂದೀಶ್ವರರು ಮನುಷ್ಯನೊಳಗೆ ಅಂದಿದ್ರಂತ ಏನಂದ್ರೆ, ಖರೇನನ ಸಾಧ್ವಿ ಶಿರೋಮಣಿ ಇದ್ಲಂದ್ರೆ ಬಸಮ್ಮ, ನನ್ನ ಮನುಷ್ಯನೊಳಗೆ ಒಂದು ಸಂಕಲ್ಪ ಮಾಡ್ತೀನಿ, ಅದನ್ನು ಪ್ರಸಾದ ಮೊದಲು ನೀಡ್ಬೇಕಾಕಿ ಅಂತ ಮನುಷ್ಯನಾಗ ಅಂದಿದ್ರಂತ ನೋಡ್ರರು. ಅದು ಅಡುಗೆ ಮನ್ಯಾಗ ಕುಂತಂಥ ಬಸಮ್ಮ ತಾಯಿಗೆ ಗೊತ್ತಾಗಿತ್ತು. ಹೊಸಳ್ಳಿ ಬೂದೀಶ್ವರರಂದರು, ಯವ್ವ ಇಷ್ಟೆಲ್ಲ ಗೊತ್ತಾಗೈತೆ ನಿನಗೆ ಅಂದ ಮ್ಯಾಲೆ ನಾ ಏನು ಸಂಕಲ್ಪ ಮಾಡಿದನಲ್ಲ ಅದನ್ನು ತಂದು ಬಡಿಸು ಮೊದಲಂದ್ರು. ಮಡಿಯಿಂದ ಮಾಡಿದ್ಲು ತಾಯಿ, ಗಡಿಗೆ ತೊಗೊಂಡು ಬಂದ್ಲು. ಅದರೊಳಗೆ ಏನು ತಯಾರು ಮಾಡಿದ್ಲು ಅಂದ್ರೆ ಕುಸುಬಿ ಹಾಲಿನೊಳಗೆ ಮಾಡಿದಂಥ ಅಕ್ಕಿ ಹುಗ್ಗಿ ಮಾಡಿದ್ಲು. ಅದನ್ನು ಹೊಸಳ್ಳಿ ಬೂದೀಶ್ವರ ಮಹಾಸ್ವಾಮಿಗಳ ಒಂದು ಪ್ರಸಾದ ತಟ್ಟೆ ಒಳಗೆ ಬಡಿಸಿ ಸಾಷ್ಟಾಂಗ ನಮಸ್ಕಾರ ಮಾಡಿದ್ಲು. ಹೊಸಳ್ಳಿ ಬೂದೀಶ್ವರರು ಆನಂದ ಬಾಷ್ಪಗಳನ್ನು ಸುರಿಸಿದರು.
ಯವ್ವ, ಗೃಹಸ್ಥಾಶ್ರಮ ಎಷ್ಟು ಶ್ರೇಷ್ಠ ತಾಯಿ, ಧನ್ಯನಾದೆ ಧನ್ಯನಾದೆ ಅಂಥೇಳಿ ಆಕೆಗೆ ಆಶೀರ್ವಾದ ಮಾಡ್ತಾರೋ. ಏನಂದ್ರೆ, ಯಾವ ಪರಮಾತ್ಮನ ಚಿಂತನೆಯನ್ನು ಮಾಡಿ ಅಡಿಗೆ ಮನೆಯೊಳಗೆ ಅಡಿಗೆ ಮಾಡಿಕ್ಯಾರ ಈ ಒಂದು ಸಾಧನೆಯನ್ನು ನೀ ಮಾಡಿದಿ, ಆ ಭಗವಂತ ನಿನ್ನ ಹೊಟ್ಟೆ ಒಳಗೆ ಹುಟ್ಟಿ ಬರ್ತಾನಂತ ಆಶೀರ್ವಾದ ಮಾಡಿದ್ರಂತ ನೋಡ್ರಿ. ನವಲಗುಂದದ ನಾಗಲಿಂಗಜ್ಜನವರು ಸಂಚಾರ ಮಾಡ್ಕೊಂತ ರೋಣಕ್ಕೆ ಬಂದಾಗ ಲಿಂಗನಗೌಡರ ಮನೆಗೆ ಬಂದು ಇಬ್ಬರು ದಂಪತಿಗಳಿಗೆ ಹೇಳ್ತಾರೆ ಏನಂದ್ರೆ, ನನ್ನನ್ನು ತೊಟ್ಟಿಲದೊಳಗೆ ಹಾಕಿ ತೂಗ್ರಿ ಅಂತ ಹೇಳ್ಕಾರ. ತೊಟ್ಟಲದೊಳಗೆ ನಾಗಲಿಂಗ ಮಹಾಸ್ವಾಮಿಗಳನ್ನು ಕೊಂಡ್ರಿಸಿ ತೂಗುತ್ತಿದ್ರಂತ. ಲಿಂಗನಗೌಡರು ಹಿಂದೆ ನಿಂತು ತೂಗುತ್ತಿದ್ರಂತ, ಬಸ್ಸಮ್ಮ ತಾಯಿ ಮುಂದೆ ನಿಂತು ತೂಗುತ್ತಿದ್ರಂತ. ಬಸ್ಸಮ್ಮ ತಾಯಿ ಮುಂದೆ ನಿಂತ ತೂಗುವಾಗ ಬಗ್ಗುತ್ತಿದ್ಲು, ಆಕಿ ಬೆನ್ನ ಮೇಲೆ ಧಮ್ಮಂತ ಗುದ್ದುತ್ತಿದ್ರು ನಾಗಲಿಂಗಜ್ಜವರು. ಮೈಯೆಲ್ಲ ಸಡ್ಲಾಗಿ ಹೋಗಿಬಿಡ್ತಿತ್ತು. ಬಸ್ಸಮ್ಮ ತಾಯಿಗೆ ಎಷ್ಟು ತ್ರಾಸಾದರೂ ಸಹಿತ ಮುಖ ಸಹಿತ ಇಟ ಮಾಡಲಿಲ್ಲ ನೋಡ್ರಿ. ನಿನ್ನ ಇಷ್ಟು ಹೊಡ್ಯಾಕತ್ತೀನಿ ಸಿಟ್ಟು ಬರವಲ್ತೇನೋ ನಿನಗಂತ ಕೇಳಿದರು ನಾಗಲಿಂಗಜ್ಜವರು. ನೋಡ್ರಿ, ಎಂಥೆಂಥ ಮಹಾತ್ಮರು ಆಗಿ ಹೋಗಿದಾರಂತ. ಸಾಮಾನ್ಯರ ಹಂಗೆ ಜೀವನ ಸಾಗಿಸಿದ್ರು ಸಹಿತ ಎಂಥ ಸಾಧನೆ. ಬಸ್ಸಮ್ಮ ತಾಯಿ ಹೇಳ್ತಾಳ, ಯಪ್ಪ ಎಷ್ಟು ಗುದ್ದ ಓದಿಯೋ ಗುದ್ದ ನನ್ನಪ್ಪ, ಹೊಳ್ಳಿ ಮತ್ತು ನನ್ನನ್ನು ಭವಬಂಧನದೊಳಗೆ ಸಿಲುಕಿಸ್ಬೇಡ ಅಂತ ಅಂದಿದ್ಲಂತ ನೋಡ್ರಿ. ಆವಾಗ ತೊಟ್ಟಲದೊಳಗಿಂದ ಕೆಳಗಿಳಿದು ಬಸ್ಸಮ್ಮ ತಾಯಿಯ ಹೊಟ್ಟಿಗೆ ನಮಸ್ಕಾರ ಮಾಡಿ ಹೇಳ್ತಾರ, ಬಸ್ಸಮ್ಮ, ನಿನ್ನ ಹೊಟ್ಟಿಯೊಳಗೆ ಸಾಕ್ಷಾತ್ ಪರಮಾತ್ಮನ ಹೊಟ್ಟೆ ಬರ್ತಾನ. ಇದೇ ತೊಟ್ಟಿಲಿನೊಳಗೆ ಭಗವತ್ ಸ್ವರೂಪಿ ಮಗನನ್ನು ನೀ ತೂಗತಿ, ಅಂಥ ಯೋಗ ನಿನಗೈತಿ ಅಂತ ಹೇಳಕಿಗೆ ಹಾರೈಸಿ ಹೋದರು. ಹದಿನೆಂಟುನೂರ ಎಂಬತ್ತೊಂದರೊಳಗೆ ಆ ಪುಣ್ಯ ದಂಪತಿಗಳ ಉದರದಲ್ಲಿ ಒಂದು ಪುಣ್ಯ ಶಿಶುವಿನ ಜನನವಾಯಿತು. ಆ ಪುಣ್ಯ ಶಿಶುವಿಗೆ ವೀರನಗೌಡ ಅಂತ ಹೆಸರಿಟ್ಟರು. ಆ ವೀರನಗೌಡರು ಬಾಲ್ಯದಿಂದಲೂ ಸಹಿತ ಏಕಾಂತದೊಳಗೆ ಇರಾಕ ಅಪೇಕ್ಷೆ ಪಡ್ತಿದ್ರು. ಮಾತು ಸ್ವಲ್ಪ ಕಡಿಮೆ, ತಮ್ಮಷ್ಟಕ್ಕೆ ತಾವು ಆತ್ಮಚಿಂತನೆ ಒಳಗೆ ತಲ್ಲೀನರಾಗಿಬಿಡ್ತಿದ್ರು. ಅಲ್ಲಿ ಹೇಳ್ತಾರೆ, ಒಂದು ಸಾರಿ ವೀರನಗೌಡರು ನಿಂತಿದ್ರಂತ. ಎಲ್ಲ ಹುಡುಗರ ಜೋಡಿ ಆಟ ಆಡ್ಕೋತ ಚಪ್ಪು ಕೊಡ್ಲಿ ಬಾಚು ಕೊಡ್ಲಿ ಜಳಪಿಸ್ಕೊಂತ ನಾಗಲಿಂಗಜ್ಜವ್ರು ಬಂದುಬಿಟ್ರಂತ. ಬಂದು ಕತ್ತರಿಸ್ಬಿಡ್ತೀನಿ ಕತ್ತರಿಸ್ಬಿಡ್ತೀನಿ ಅಂತಿದ್ರಂತವ್ರು. ಆವಾಗ ಎಲ್ಲ ಹುಡುಗರು ಏನು ಮಾಡ್ತಿದ್ರಂದ್ರೆ ಓಡಿ ಹೋದರು ಓಡಿ ಹೋದರು. ಆದ್ರೆ ಆ ವೀರನಗೌಡರು ಮಾತ್ರ ಓಡಿ ಹೋಗಲಿಲ್ಲ. ಅಂಜಲಾರ್ದ ಹಂಗೆ ಅವ್ರ ಮುಂದೆ ಬಂದು ನಿಂತರು. ನೀವು ಕತ್ತರಿಸುವುದು ಏನನ್ನ, ಕೊಲ್ಲುವುದು ಏನನ್ನ? ಹೆಚ್ಚಂದ್ರೆ ನೀವು ನನ್ನ ಕತ್ತನ್ನು ಕತ್ತರಿಸಬಹುದು, ನಾ ಅಂತೂ ಕತ್ತಲ್ಲ. ಭಾಳ ಆದರೆ ಈ ದೇಹವನ್ನು ನೀವು ಕೊಲ್ಲಬಹುದು, ಈ ದೇಹನೂ ನಾನಲ್ಲ. ನಾನು ಮನ, ಬುದ್ಧಿ, ಪ್ರಾಣ, ಚಿತ್ತು, ಅಹಂಕಾರ ಇವ್ಯಾವೂ ಅಲ್ಲ. ಕೇವಲ ಸಚ್ಚಿದಾನಂದ ಪರಮಾತ್ಮ ಅಂದಮ್ಯಾಲ ಆ ದೈವಿ ಶಕ್ತಿಗೆ ಹುಟ್ಟನೂ ಇಲ್ಲ, ಸಾವೂ ಇಲ್ಲ. ಅದು ಒಣಗೋದೂ ಇಲ್ಲ, ಕರಗೋದೂ ಇಲ್ಲ, ಸುಡೋದೂ ಇಲ್ಲ, ಸುಕ್ಕೋದೂ ಇಲ್ಲ, ಅದಕ್ಕೆ ಮುಪ್ಪೂ ಇಲ್ಲ, ಸಾವೂ ಇಲ್ಲ. ಸಾವಿಲ್ಲದ ನಿತ್ಯ ಸತ್ಯ ಶಾಶ್ವತವಾದಂಥ ಶಿವಶಕ್ತಿಯನ್ನು ನೀವು ಕೊಲ್ಲುವಿರಾ ಅಂತ ಹೇಳ್ಕಾರ ಬಾಲಕ ವೀರನಗೌಡರು ನಾಗಲಿಂಗ ಮಹಾಸ್ವಾಮಿಗಳಿಗೆ ಏನು ಮಾಡ್ತಾರಂದ್ರೆ ಪ್ರಶ್ನೆ ಮಾಡ್ತಾರೆ ನೋಡ್ರು. ಈ ಎಲ್ಲ ವಿಷಯಗಳನ್ನು ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂಥ ಸಿದ್ಧಾರೂಢಪ್ಪನ ಪುಣ್ಯ ಚರಿತ್ರ ಪುಸ್ತಕದಲ್ಲಿ ಲೇಖಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿ ಅವರು ಬಹಳ ಸುಂದರವಾಗಿ ವಿವರಣೆ ಮಾಡಿದರು. ಇದು ಇಪ್ಪತ್ತನೆಯ ಭಾಗ, ಶ್ರಾವಣ ಮಾಸದ ಎರಡನೆಯ ದಿವಸ. ಶ್ರಾವಣ ಶ್ರವಣದಿಂದ ಬಂದೈತಿ. ಶ್ರವಣವನ್ನು ಮಾಡಿ ನಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಳ್ಬೇಕು. ಈಗ ಯಾವ ಮಹಾತ್ಮರು ಅವರ ಬಗ್ಗೆ ನಾ ಹೇಳಕತ್ತೀನಿ, ವೀರನಗೌಡರು ಅವರ ಒಂದು ಮಾತು ಹೇಳಿದಾರೆ ಏನಂದ್ರೆ, ಕೇಳಿ ಕೇಳಿ ಬಂದಂತಹ ಈ ಶರೀರ ಕೇಳಿ ಕೇಳಿ ಹೋಗಬೇಕಪ್ಪ ಅಂತ ಹೇಳ್ಕಾರ. ಮನುಷ್ಯ ಜನ್ಮವನ್ನು ಕೊಡು, ನಿನ್ನ ಸ್ಮರಣೆಯನ್ನು ನಾ ತಪ್ಪಿಸೋದಿಲ್ಲ ಅಂಥೇಳಿ ಬೇಡಿ ಬೇಡಿ ಈ ಮನುಷ್ಯ ಶರೀರವನ್ನು ಧಾರಣೆ ಮಾಡಿದ್ದೀವಿ.
ಅದಕ್ಕೆ ಯಾವ ಪರಮಾತ್ಮನಿಗೆ ಮಾತು ಕೊಟ್ಟು ಈ ಶರೀರ ಧಾರಣೆಯನ್ನು ನಾವು ಮಾಡಿದ್ದೀವಿ, ಆ ಪರಮಾತ್ಮನ ಮಹಿಮೆಯನ್ನು ಕೇಳಿ ಕೇಳಿನ ಈ ಶರೀರ ಹೋಗಬೇಕು ಅಂಥೇಳಿ ಭಾಳ ಚಂದ ಹೇಳಿದರು. ಆವಾಗ ನವಲಗುಂದದ ನಾಗಲಿಂಗಜ್ಜವರು ಏನು ಮಾಡ್ತಾರಂತಂದ್ರೆ, ಅವರ ಕಿವಿ ಒಳಗೆ ಒಂದು ಮಂತ್ರವನ್ನು ಬೋಧಿಸಿ ಹೋಗ್ತಾರಂತ. ಅದು ಎಂಥ ಮಂತ್ರಪ್ಪ ಅಂದ್ರೆ, ಆ ಮಂತ್ರವನ್ನು ಮನಸ್ಸಿನೊಳಗೆ ಧ್ಯಾನಿಸಿ ಯಾವ ಕಲ್ಲಿನ ಮೇಲೆ ಮೂತ್ರ ಮಾಡಿದರೂ ಸಹಿತ ಆ ಕಲ್ಲು ಬಂಗಾರ ಆಕ್ಕಿತ್ತಂತ. ಅಂಥ ಮಹಾಮಂತ್ರವನ್ನು ಬಾಲಕ ವೀರನಗೌಡರಿಗೆ ಆವಾಗನ ಹತ್ತು ಹದಿನೆಂಟುನೂರ ಎಂಬತ್ತೊಂದನೇ ಇಸ್ವಿ ಒಳಗನ ಬೋಧಿಸಿ ಹೋಗಿದ್ರು ಅಂಥೇಳಿ ಹೇಳ್ತಾರೆ. ಮುಂದೆ ಅವ್ರ ಚರಿತ್ರದೊಳಗೆ ಬರ್ತೈತಿ ಏನಂದ್ರೆ, ಶಿವಾನಂದ ಪೂಳಿಗೆ ವಯಸ್ಸಾಗಿತ್ತು, ಮುಪ್ಪಾವಸ್ಥೆ. ಒಂದು ದಿವಸ ಏನೋ ವಿಚಾರ ಮಾಡ್ಕೋತ ಕುಂತಿದ್ರಂತ. ಒಬ್ಬ ಶಿಷ್ಯರು ಬಂದವರನ್ನು ಕೇಳ್ತಾರೆ, ಯಪ್ಪ ಏನು ವಿಚಾರ ಮಾಡಕತ್ತಿದ್ರಿ ಅಂಥೇಳಿ. ಆವಾಗ ಗದಗಿನ ಶಿವಾನಂದ ಪೋಳ ಹೇಳಿದರು, ಇಲ್ಲ, ನಾನು ಸಣ್ಣವ ಇದ್ದಾಗ ನಾಗಲಿಂಗಜ್ಜ ಒಂದು ಮಂತ್ರ ಹೇಳಿದ್ದ, ಅದು ನೆನಪೈತು ಮರ್ತೇನೋ ಅಂತ ವಿಚಾರ ಮಾಡತ್ತಿದ್ದೆ ಅಂದ್ರಂತ. ಅಂದ್ರೆ ಒಂದು ದಿವಸನೂ ಸಹಿತ ಆ ಮಂತ್ರವನ್ನು ಉಪಯೋಗಿಸಿ ಒಂದು ಕಲ್ಲನ್ನು ಸಹಿತ ಒಂದು ಹರಳನ್ನು ಸಹಿತ ಬಂಗಾರ ಮಾಡಲಿಲ್ಲ. ಅಂತಹ ನಿಜವಾದ ಜ್ಞಾನಿಗಳು ಆ ಗದಗಿನ ಶಿವಾನಂದ ಮಹಾಸ್ವಾಮಿಗಳು. ಈ ವೀರನಗೌಡರಿಗೆ ತುರ್ಯಾತೀತ ಅವಸ್ಥೆ ಐತಿ ಮತ್ತು ಇವರು ದೇವಿ ಉಪಾಸಕರು, ನಿಜಗುಣ ಶಾಸ್ತ್ರವನ್ನು ಆಳವಾಗಿ ಅಧ್ಯಯನ ಮಾಡಿದಂಥ ನಿಜಗುಣ ಸ್ವರೂಪರು. ಇದನ್ನೆಲ್ಲ ಕೇಳಿದ್ರು ಸಿದ್ಧಾರೂಢರು. ಆವಾಗ ಸಿದ್ಧಾರೂಢರು ಏನು ಮಾಡ್ತಾರಂದ್ರೆ, ಆಯ್ತಪ್ಪ ಒಂದು ದಿವಸ ಆ ವೀರನಗೌಡರನ್ನು ನಮ್ಮ ಮಠಕ್ಕೆ ಕರ್ಕೊಂಡು ಬರ್ರಿ ಅಂತ ಹೇಳ್ತಾರವ್ರು. ಎಂದ ವೀರನಗೌಡರು ಆ ಒಂದು ಹುಬ್ಬಳ್ಳಿಗೆ ಬರ್ತಾರ, ಅವತ್ತು ಸಿದ್ಧಾರೂಢ ಪೂಳ ಏನು ಮಾಡ್ತಾರಂದ್ರೆ, ಅವರನ್ನು ಕರ್ಕೊಂಡು ಬರಾಕ ಸ್ವತಃ ತಾವ ಏನು ಮಾಡ್ತಾರಂತಂದ್ರೆ ರೈಲ್ವೆ ಸ್ಟೇಷನಿಗೆ ಹೊಂಟು ನಿಲ್ತಾರೆ ನೋಡ್ರಿ. ಅವಾಗ ಹೇಳ್ತಾರಲ್ಲಿ ಬಾರಂತಂದ್ರೆ, ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣಕ್ಕೆ ಬರುವುದರೊಳಗೆ ನಾಲ್ಕು ಕುದುರೆ ಬಂಡಿ ಕಟ್ಟಿಕೊಂಡು ಸ್ವತಃ ಸಿದ್ಧಾರೂಢರೇ ಗೌಡರನ್ನು ಸ್ವಾಗತಿಸಲು ಮುಂದೆ ನಿಂತರು. ಬನ್ನಿರೋ, ಜೇನುಗೂಡಿನ ಹುಟ್ಟೆ ನಮ್ಮ ಮಠಕ್ಕೆ ಬರಾಕ ಹತ್ತೈತಿ, ಕರ್ಕೊಂಡು ಬರೋಣ ಬರ್ರಿ ಎಂದು ಸಿದ್ಧಾರೂಢರು ಸಂತೋಷದಿಂದ ತಮ್ಮ ಶಿಷ್ಯರನ್ನು ಕರ್ಕೊಂಡು ಹೋಗಿ ಆ ವೀರನಗೌಡರನ್ನು ತಮ್ಮ ಮಠಕ್ಕೆ ಕರ್ಕೊಂಡು ಬಂದು ತಾವು ಕೂಡುವಂತಹ ಸಿಂಹಾಸನದ ಮ್ಯಾಲನ ತಮ್ಮ ಸರಿಯಾಗಿ ಅವರನ್ನು ಕುಂಡ್ರಿಸಿಕೊಂಡು ಅವರ ಮುಖದಿಂದ ಶಾಸ್ತ್ರವನ್ನು ಶ್ರವಣ ಮಾಡ್ತಿದ್ರಂತ ನೋಡ್ರಿ. ಇಂದು ನಿತ್ಯ ತತ್ವಶಾಸ್ತ್ರದ ದರ್ಶನ ಈ ಗೌಡರಿಂದ ಆಗತೈತಿ. ಬ್ರಹ್ಮಚೈತನ್ಯ ಕುರಿತು ಕೇಳಿ ಆನಂದ ಪಡೀರಿ ಅಂತ ಹೇಳಿದ್ರಂತ ಭಕ್ತರಿಗೆಲ್ಲ. ಅದರಂಗನ ಆನಂದಪೂರ್ಣವಾಗಿ ವೀರನಗೌಡರು ಮನಸ್ಸು ತುಂಬಿ ಭಾವ ತುಂಬಿ ಶಾಸ್ತ್ರದ ಜೇನು ಹೊಳೆಯನ್ನು ಹರಿಸಿಬಿಟ್ರಂತ ನೋಡ್ರಿ. ವೀರನಗೌಡರ ಬಾಯಿಂದ ಕೇಳುವಂಥ ಆ ತತ್ವಶಾಸ್ತ್ರದಿಂದ ಅಲ್ಲಿ ನೆರೆದಂತಹ ಭಕ್ತರೆಲ್ಲರೂ ಧನ್ಯ ಧನ್ಯ ಅಂದ್ರಂತ ನೋಡ್ರಿ. ಸಾಕ್ಷಾತ್ ಸರಸ್ವತಿನೇ ನಮಗೆ ಬೋಧನೆಯನ್ನು ಮಾಡಕತ್ತಳೋ ಅನ್ನುವಂಥ ಭಾವ ಬರ್ತಿತ್ತಂತ. ಶಿವನ ಸ್ವರೂಪವನ್ನು ಹೆಂಗೆ ಹೊಂದೋದು ಅಂಥೇಳಿ ಬೋಧನೆ ಮಾಡ್ಕೋತ ಮಾಡ್ಕೋತ ವೀರನಗೌಡರು ತುರ್ಯಾತೀತ ಸ್ಥಿತಿ ಒಳಗೆ ಹೋಗಿಬಿಟ್ರಂತ ನೋಡ್ರಿ. ತುರ್ಯಾತೀತ ಸ್ಥಿತಿ ಒಳಗೆ ಹೋಗಿಬಿಟ್ರು. ಬಾಹ್ಯ ಪ್ರಪಂಚದ ಪ್ರಜ್ಞೆ ಅಳೆದು ಹೋತು. ತಾಸುಗಂಟ್ಲೆ ಕುಂತರೂ ಸಹಿತ ಬಾಹ್ಯ ಒಂದು ಪ್ರಜ್ಞೆ ಅವರಿಗೆ ಬರಲಿಲ್ಲ. ಆವಾಗ ಹೇಳ್ತಾರೆ, ಸ್ವತಃ ಸಿದ್ಧಾರೂಢರು ಆ ವೀರನಗೌಡರನ್ನು ಶಿಷ್ಯರ ಕೈಯಿಂದ ಹೊತ್ಕೊಂಡು ಬರಾಕ ಹಚ್ಚಿ ಶಯನ ಮಂದಿರದೊಳಗೆ ಮಲಗಿಸಿ ಅವ್ರ ಮ್ಯಾಲ ಮಲ್ಲಿಗೆ ಹೂಗಳನ್ನು ಹಾಕಿದ್ರಂತ ಸ್ವತಃ ಸಿದ್ಧಾರೂಢರು. ಆವಾಗ ಸಿದ್ಧಾರೂಢರು ಭಕ್ತರಿಗೆ ಹೇಳ್ತಾರೆ, ಶಿವನ ಆನಂದದಲ್ಲಿ ತೇಲಾಡುವಂಥ ಇವ ವೀರನಗೌಡಲ್ಲಪ್ಪ, ಶಿವಾನಂದ, ಇವರನ್ನು ಇನ್ನು ಮುಂದೆ ಶಿವಾನಂದ ಅಂತನ ಕರೀರಿಪ್ಪ ಅಂತ ಹೇಳಿಕಾರ ಸಿದ್ಧಾರೂಢರು ಎಲ್ಲ ಭಕ್ತರಿಗೂ ಸಹಿತ ಹೇಳಿದ್ರಂತೆ. ಮತ್ತು ಅವರು ಬಂದಾಗ ಏನು ಅನ್ನಿಸ್ತಿತ್ತಂದ್ರೆ, ಎರಡು ಬೆಳಕಿನ ಕಿರಣಗಳು ಕೂಡಿದಂಗೆ ಅನ್ನಿಸ್ತಿತ್ತಂತ. ಮಹಾನ್ ಚೇತನರಿಬ್ಬರು ಆಲಿಂಗನ ಮಾಡಿಕೊಂಡು ಆನಂದ ಚರ್ಚೆ ಮಾಡ್ತಿದ್ರು ಅವರು. ಒಡ ಹುಟ್ಟಿದವರು ಇದ್ದಂಗಿದ್ರಂತ ನೋಡ್ರಿ ಗದಗಿನ ಶಿವಾನಂದಪ್ಪಗಳು ಮತ್ತು ಹುಬ್ಬಳ್ಳಿಯ ಸಿದ್ಧಾರೂಢರು. ಸಿದ್ಧಾರೂಢರು ಗದಗಿನ ಶಿವಾನಂದರಿಗೆ ಅಂತಿದ್ರಂತ, ವೀರನಗೌಡ್ರ ಬರ್ರಿಪ್ಪ, ನೀವು ಜೋಡು ಕೊಡ ಹೊತ್ತವರು, ನನಗಿಂತ ದೊಡ್ಡವರು ಅಂತಿದ್ರಂತವ್ರು. ಅಂದ್ರೆ ಜೋಡು ಕೊಡ ಹೊತ್ತವರು ಅಂದ್ರೆ ಸಂಸಾರವನ್ನು ಮಾಡಿ ಪಾರಮಾರ್ಥವನ್ನು ಕಂಡಂಥವ್ರು. ನಾವು ಸನ್ಯಾಸಿಗಳು ಅಂದ್ರೆ ಸಂಸಾರವನ್ನು ತ್ಯಜಿಸಿ ಒಂದ ಕೊಡ ಹೊತ್ತಂಥವ್ರು. ಅದಕ್ಕೆ ನೀವು ನಮ್ಗಿಂತ ದೊಡ್ಡವರದಿರಿ ಬರ್ರಿ ಅಂತ ಅವ್ರು ಅಂತಿದ್ರಂತೆ. ಆವಾಗ ಗದಗಿನ ಶಿವಾನಂದ ಪೋಳಂತಿರಂತ, ಅಯ್ಯೋ ಶಿವ ಸಾಕ್ಷಾತ್ ಶಿವನ ಅವತಾರ, ಸ್ವರ್ಗವನ್ನು ಹಾಳು ಕೆಡವಿ ಭಕ್ತರ ಉದ್ಧಾರಕ್ಕಾಗಿ ಭೂಮಿಗೆ ಬಂದಂಥ ಭಗವಂತನ ನೀವಿದ್ದಾಗ ನಿಮಗಿಂತ ದೊಡ್ಡವರು ಯಾರಾಗಕ್ಕೆ ಸಾಧ್ಯ ಐತಿ ಅಂತ ಹೇಳ್ಕಾರ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದ್ರಂತ. ಗದಗಿನ ಶಿವಾನಂದ ಪೋಳು ಇಬ್ಬರು ಆಲಿಂಗನ ಮಾಡಿಕೊಂಡ್ರು. ಎಂಥ ಒಂದು ಆ ಒಂದು ಸ್ಥಿತಿ ಅಂತ. ಶಿವಾನಂದ ಪುಗಳು ಶಾಸ್ತ್ರ ಹೇಳಕತ್ರ ಮೈ ಮರೆತು ಕುಂತ ಸಿದ್ಧಾರೂಢರದನ್ನು ಕೇಳ್ತಿದ್ರಂತ. ಎಂಥ ಒಂದು ಮಹಿಮಾ ಪುರುಷರು ಸದ್ಗುರು ಸಿದ್ಧಾರೂಢರು, ಎಂಥ ಒಂದು ಮಹಿಮಾ ಪುರುಷರು ಗದಗಿನ ಶಿವಾನಂದ ಮಹಾಸ್ವಾಮಿಗಳು. ಗದಗಿನ ಶಿವಾನಂದಪ್ಪವರು ಎಷ್ಟು ದಿವಸ ಮಠದಾಗಿರ್ತಿದ್ರು ಅಷ್ಟು ದಿವಸ ಆನಂದದಿಂದ ಕುಲು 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 ನಗತಿದ್ರಂತೆ ಸಿದ್ಧಾರೂಢರು. ಅವರು ಹೊಂಟ್ರಪ್ಪ ಅಂದ್ರೆ ಮುಖ ಈಟ ಮಾಡ್ತಿದ್ರಂತೆ. ಶಿವಾನಂದಪ್ಪಗಳು ಸಿದ್ಧಾರೂಢರ ಮಠಕ್ಕೆ ಬರುವಾಗ ಎಷ್ಟು ಆನಂದದಿಂದ ಇರ್ತಿದ್ರು, ಹೊಳ್ಳೆ ಗದಗಿಗೆ ಹೋಗುವಾಗ ಅಷ್ಟು ಆನಂದ ಅವರೊಳಗೆ ಇರ್ತಿರ್ಕಿಲ್ಲಂತ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತನೇ ಇಸ್ವಿ ಸಿದ್ಧಾರೂಢಪ್ಪಗೆ ಭೇಟಿಯಾಗಾಕ ಗದಗಿನ ಶಿವಾನಂದ ಮಹಾಸ್ವಾಮಿಗಳು ಬಂದರ. ಆ ಗದಗಿನ ಶಿವಾನಂದ ಮಹಾಸ್ವಾಮಿಗಳು, ಯಪ್ಪ ನಾವು ಹೋಗಿ ಬರಲ್ಯಾ ಅಂತ ಕೇಳ್ತಾರೆ. ಸಿದ್ಧಾರೂಢಪ್ಪಗಳು ಹೋಗೋವರ ನೀವು ಅಂತ ಕೇಳ್ತಿದ್ರಂತ. ಆವಾಗ ಸಿದ್ಧಾರೂಢಪ್ಪಗಳು ಒಂದು ಮಾತಂತಾರೆ, ಏನಂದ್ರೆ, ಈ ಶರೀರ ನಂದು, ಈ ಶರೀರ ನಿಮ್ಮದು ಅನ್ನೋ ಭಾವ ಐತಿ, ಇವೆರಡೂ ಶರೀರಗಳ ಮಿಲನ ಇದು ಕಡಿದನಸಾಕತ್ತೈತಿ ಅಂತ ಸಿದ್ಧಾರೂಢರು ಅಂದ್ಬಿಟ್ರು. ಗದಗಿನ ಶಿವಾನಂದ ಪೋಳು ಸಿದ್ಧಾರೂಢರನ್ನು ಆಲಿಂಗನ ಮಾಡಿಕೊಂಡ್ರು. ಎಂಥ ಬ್ರಹ್ಮಜ್ಞಾನಿಯಾದರು, ಎಂಥ ತೂರ್ಯಾತೀತ ಸ್ಥಿತಿಯನ್ನು ಅನುಭವಿಸಿದರು. ನಿಮ್ಮ ಈ ಮಾತನ್ನು ಕೇಳಿ ಎದಿ ಒಳಗೆ ಬರ್ಚಿ ಹಾಕಿದಂಥ ಅನುಭವ ಆಯಿತು ಅಂತ ಹೇಳ್ಕಾರ ಆನಂದ ಬಾಷ್ಪಗಳನ್ನು ಸುರಿಸಾಕತ್ರು. ಸಿದ್ಧಾರೂಢರು ಅವರನ್ನು ಆಲಿಂಗನ ಮಾಡಿದಾರ. ಎಂಥ ಒಂದು ಅವಿನಾಭಾವ ಸಂಬಂಧ ಅಂತ. ಆವಾಗ ಶಿವಾನಂದ ಪೋಳು ಹೇಳ್ತಾರೆ, ನೀವು ಹೋಗ್ತೀರಂದ್ರೆ ಇದರ ಯಾಕಿರ್ತೈತಿ, ಇದು ನಿಮ್ಮ ಜೋಡಿನ ಬರ್ತೈತಿ ಅಂತ ತಮ್ಮ ದೇಹವನ್ನು ತೋರಿಸಿ ಅಂದ್ರಂತ. ಇಲ್ಲ, ಇಬ್ಬರು ಒಮ್ಮೆ ಹೋಗೋದು ಬೇಡ, ಭಕ್ತರಿಗೆ ತ್ರಾಸಾಗತೈತಿ, ನಾ ಮುಂದೆ ಹೋಗ್ತೀನಿ, ನೀವು ಹಿಂದೆ ಬರ್ರಿ ಅಂಥೇಳಿ ಸಿದ್ಧಾರೂಢರು ಶಿವಾನಂದಪ್ಪಗಳಿಗೆ ಹೇಳಿದ್ರಂತ. ಆವಾಗ ಶಿವಾನಂದ ಪೋಳಂತಾರ, ಮುಂದಂದ್ರೆ ಎಷ್ಟು ದಿವ್ಸ ಬಿಟ್ಟೆ ಅದನ್ನು ಹೇಳೇ ಬಿಡ್ರಿ ಅಂದ್ರಂತ. ಒಂದು ಹತ್ತು ವರ್ಷ ಬಿಟ್ಟು ಬರ್ರಿ ಅಂತಂದ್ರಂತ ನೋಡ್ರಿ. ಎಂಥ ಮಹಾತ್ಮರ ಒಂದು ಸಂಬಂಧ, ಎಂಥ ಒಂದು ಇವನ್ನೆಲ್ಲ ಕೇಳಿದ್ರೆ ಮೈ ರೋಮಾಂಚನ ಆಗಿಬಿಡ್ತೈತಿ. ಆವಾಗ ಸಿದ್ಧಾರೂಢಪ್ಪಗಳು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರೊಳಗೆ ದೇಹ ಬಿಟ್ರೆ, ಗದಗಿನ ಶಿವಾನಂದಪ್ಪಗಳು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರೊಳಗೆ ದೇಹ ಬಿಟ್ಟರು ಅಂದಮೇಲೆ ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಹುಬ್ಬಳ್ಳಿಯ ಸಿದ್ಧಾರೂಢರು ಮತ್ತು ಗದಗಿನ ಶಿವಾನಂದಪ್ಪಗಳು. ಇಂತಹ ಮಹಾತ್ಮರ ಬಗ್ಗೆ ಚಿಂತನೆ ಮಾಡೋದಂದ್ರೆ ಎಷ್ಟು ಜನ್ಮದ ಪುಣ್ಯ ಇರಬೇಕು. ಶ್ರಾವಣ ಮಾಸದ ಈ ಪವಿತ್ರ ಸಂದರ್ಭದೊಳಗೆ ಇಂತಹ ಮಹಾತ್ಮರನ್ನು ನೆನೆಸಿದ್ವಲ್ಲ, ಇದು ಬೆಲೆ ಕಟ್ಟಲಿಕ್ಕೆ ಆಗಲಾರದಷ್ಟು ಪುಣ್ಯದ ಗಳಿಕೆ. ಅಂಥ ನಮ್ಮಪ್ಪ ಸಿದ್ಧಾರೂಢ, ಅಂಥ ನಮ್ಮಪ್ಪ ಶಿವಾನಂದಜ್ಜ ನಮ್ಮನ್ನು ಹಾರೈಸಲಿ, ನಮ್ಮನ್ನು ಅನುಗ್ರಹಿಸಲಿ.
ನಶ್ವರವಾದಂತಹ ಈ ಶರೀರ ಇರೋದ್ರೊಳಗೆ ಅಂಥ ಪುಣ್ಯ ಮಹಾತ್ಮರ ದಿವ್ಯ ಚೇತನದ ದರ್ಶನವನ್ನು ಪಡೆಯುವ ಭಾಗ್ಯವನ್ನು ನನಗೆ ಅನುಗ್ರಹಿಸಲಿ, ಅನುಗ್ರಹಿಸಲಿ.